ಛಲ ಒಂದಿದರೆ ಸಾಕು, ಏನು ಬೇಕಾದರೂ ಸಾಧಿಸಬಹುದು. ನರೇಗಾ ಯೋಜನೆಯಡಿ ವ್ಯಕ್ತಿಯೊಬ್ಬರು ನೂರಕ್ಕಿಂತ ಹೆಚ್ಚು ಇಂಗುಗುಂಡಿಗಳನ್ನು ರಚಿಸಿ ನಲವತ್ತಕ್ಕೂ ಹೆಚ್ಚು ಕೊರೆದ ಸುರಂಗಕ್ಕೆ ಜೀವಕಳೆ ತರುವ ಮೂಲಕ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಬರಡಾಗಿದ್ದ ಭೂಮಿಯನ್ನು ಹಸಿರಾಗಿಸುವ ಮೂಲಕ ಹಸಿರು ಕ್ರಾಂತಿಗೆ ಮುನ್ನುಡಿ ಬರೆದಿದ್ದಾರೆ. ಅದು ಯಾರು, ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇವರು ಸುಬ್ರಹ್ಮಣ್ಯ ಭಟ್. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾಣಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾಣಿಮೂಲೆ ಗೋವಿಂದ ಭಟ್ ಅವರ ಪುತ್ರ. ಕೃಷಿಕರಾಗಿರುವ ಈ ಸುಬ್ರಹ್ಮಣ್ಯ ಭಟ್ಗೆ ತನ್ನ ಮನೆ ಹಿಂಭಾಗದಲ್ಲಿರುವ ಧರೆಯಲ್ಲಿ ನಲವತ್ತು ವರ್ಷಗಳ ಹಿಂದೆ ನಿರ್ಮಿಸಿದ್ದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಮೀಟರ್ ಉದ್ದ ಕೊರೆದ ಸುರಂಗದಲ್ಲಿ ಬರುವ ನೀರೇ ಮನೆಗೆ ಆಧಾರ. ಮುಕ್ಕಾಲು ಇಂಚು ಪೈಪ್ ಮೂಲಕ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶುದ್ಧ ನೀರು ಹರಿಯುತ್ತದೆ. ಅಡುಗೆ, ಕುಡಿಯಲು ಸೇರಿ ಮನೆ ಬಳಕೆಗೆ ಇದರ ನೀರನ್ನೇ ಬಳಸುತ್ತಾರೆ. ಹೀಗಿರುವಂತೆ ಕಳೆದ ಬಾರಿ ಸಕಾಲಕ್ಕೆ ಮಳೆ ಸುರಿಯದಿದ್ದರಿಂದ ಸುರಂಗದಲ್ಲಿ ನೀರಿನ ಲಭ್ಯತೆ ಕಡಿಮೆಯಾಗಿದ್ದು ನೀರಿನ ಕೊರತೆಯಿಂದ ಮನೆಯಲ್ಲಿ ತೊಂದರೆ ಅನುಭವಿಸುವಂತಾಯಿತು. ಈ ಬಗ್ಗೆ ಜಲತಜ್ಞರಾದ ಶ್ರೀಪಡ್ರೆಯವರೊಂದಿಗೆ ಚರ್ಚಿಸಿದಾಗ ಮನೆ ಹಿಂಭಾಗದ ಜಾಗದಲ್ಲಿ ಇಂಗುಗುಂಡಿ ನಿರ್ಮಿಸಲು ಸಲಹೆ ನೀಡಿದ್ದರು. ನರೇಗಾ ಐಇಸಿ ಕಾರ್ಯಕ್ರಮದಡಿ ವಿಷಯ ತಿಳಿದಿದ್ದ ಸುಬ್ರಹ್ಮಣ್ಯ ಭಟ್ ಉದ್ಯೋಗ ಖಾತರಿ ಯೋಜನೆಯಡಿ ಇಂಗುಗುಂಡಿ ರಚಿಸಬಹುದೆಂದು ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಎರಡು ಸಾವಿರದ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅರ್ಜಿ ಸಲ್ಲಿಸಿ ಆರು ಅಡಿ ಉದ್ದ, ಎರಡು ಅಡಿ ಅಗಲ, ಎರಡು ಅಡಿ ಆಳದ ನೂರು ಇಂಗುಗುಂಡಿಗಳನ್ನು ರಚಿಸಿದ್ದಾರೆ. ಆ ವರ್ಷದಲ್ಲಿ ಸುರಿದ ಮಳೆಗೆ ಮಳೆ ನೀರು ಇಂಗುಗುಂಡಿಗಳಲ್ಲಿ ಚೆನ್ನಾಗಿ ಇಂಗಿದ್ದು, ಇದರಿಂದ ಸುರಂಗದಲ್ಲೂ ನೀರಿನ ಹರಿವು ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ನಿರ್ಮಿಸಿದ್ದ ಇಂಗುಗುಂಡಿ ಕಾಮಗಾರಿಗೆ ಇಪ್ಪತ್ತೈದು ಸಾವಿರದ ನೂರ ಎರಡು ರೂಪಾಯಿ ಸಹಾಯಧನ ಪಡೆದಿದ್ದರು. ಇಂಗುಗುಂಡಿಯ ಅಕ್ಕಪಕ್ಕದ ಸ್ಥಳಗಳಲ್ಲಿ ಗೇರು ಕೃಷಿ ಮಾಡಿದ್ದು, ಇದರಿಂದ ಬೀಳುವ ತರಗೆಲೆ ಇಂಗುಗುಂಡಿಯಲ್ಲಿ ಶೇಖರಣೆಯಾಗಿ ಮಳೆ ನೀರು ಬಿದ್ದಾಗ ಕೊಳೆತು ಗೊಬ್ಬರವಾಗುವುದರಿಂದ ಮಣ್ಣಿನ ಫಲವತ್ತತೆಗೂ ಸಹಕಾರಿಯಾಗುತ್ತದೆ. ಮನೆಯ ಇನ್ನೊಂದು ಭಾಗದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹಿಂದೆ ಹದಿನೆಂಟರಿಂದ ಇಪ್ಪತ್ತು ಮೀಟರ್ ಉದ್ದದ ಸುರಂಗ ಕೊರೆದಿದ್ದು, ಇದಕ್ಕಾಗಿ ಇಪ್ಪತ್ತೈದು ಸಾವಿರ ಲೀಟರ್ ಸಾಮರ್ಥ್ಯದ ಟ್ಯಾಂಕ್ ನಿರ್ಮಿಸಲಾಗಿದೆ. ಇದರಲ್ಲಿ ನೀರು ಸಂಗ್ರಹಿಸಿ ಪೈಪ್ ಮೂಲಕ ತೆಂಗು ಕೃಷಿಗೆ ಹನಿ ನೀರಾವರಿ ಪದ್ಧತಿಯಲ್ಲಿ ಬಳಕೆ ಮಾಡುತ್ತಿದ್ದಾರೆ. ಅಲ್ಲದೆ ದನಗಳಿಗೆ ಕುಡಿಯಲು ಹಾಗೂ ಹಟ್ಟಿ ಸ್ವಚ್ಛ ಮಾಡಲು ಇದೇ ನೀರನ್ನು ಬಳಸಲಾಗುತ್ತಿದೆ. ಇಂಗುಗುಂಡಿ ನಿರ್ಮಾಣವಾದ ಬಳಿಕ ಮಾರ್ಚ್ವರೆಗೆ ನೀರಿನ ಲಭ್ಯತೆ ಇರುತ್ತದೆ. ಕೃಷಿಕರಾಗಿರುವ ಸುಬ್ರಹ್ಮಣ್ಯ ಭಟ್ ಅವರಿಗೆ ಎರಡು ಎಕರೆಯಷ್ಟು ಜಾಗವಿದ್ದು, ಅಡಿಕೆ, ತೆಂಗು, ಕೊಕ್ಕೋ, ಕರಿಮೆಣಸು ಸೇರಿದಂತೆ ಮನೆ ಬಳಕೆಗೆ ಬೇಕಾದ ತರಕಾರಿ ಬೆಳೆಯುತ್ತಾರೆ. ಕೃಷಿಗೆ ಬೇಕಾದ ನೀರಿಗೆ ಬಾವಿ ತೋಟದ ಸಮೀಪವೇ ಇದ್ದು, ಇದರ ನೀರನ್ನು ಬೆಳೆಗಳಿಗೆ ಹನಿ ನೀರಾವರಿ ಮೂಲಕ ಹರಿಸುತ್ತಾರೆ. ಈ ಬಾರಿಯೂ ನರೇಗಾದಡಿ ನೂರು ಇಂಗುಗುಂಡಿ ನಿರ್ಮಾಣ ಮಾಡಿದ್ದು, ಈ ಮೂಲಕ ಯೋಜನೆ ಸದ್ಬಳಕೆ ಮಾಡಿಕೊಂಡು ಕೃಷಿಕರಿಗೆ ಮಾದರಿಯಾಗಿದ್ದಾರೆ.
ಬಹಳ ಹಿಂದೆ ಒಂದು ವರ್ಷ ಬರಗಾಲ ಬಂದಿದ್ದರಿಂದ ನಲವತ್ತು ವರ್ಷದ ಹಿಂದೆ ಮನೆ ಹಿಂಭಾಗದಲ್ಲಿ ಧರೆಯಲ್ಲಿ ನೀರಿನ ಅಂಶ ಕಂಡುಬಂದು ಮನೆಯಲ್ಲಿ ಕೆಲಸಕ್ಕಿದ್ದ ಐತಪ್ಪ ನಾಯಕ್ ಎಂಬುವರು ಸುರಂಗ ಕೊರೆಯುವ ಸಲಹೆ ನೀಡಿದ್ದು, ಬೇಡ ಅನಿಸಿದರೂ ಒಂದು ಪ್ರಯತ್ನ ಎಂಬಂತೆ ಕೊರೆಯಲು ಶುರು ಮಾಡಿದ್ದಾರೆ. ಆರಂಭದಲ್ಲಿ ಮೃದು ಮಣ್ಣು ಆಗಿದ್ದರಿಂದ ಏನೂ ಕಷ್ಟವಾಗಿರಲಿಲ್ಲ. ನಂತರದ ದಿನಗಳಲ್ಲಿ ಕರ್ಗಲ್ಲು ಸಿಕ್ಕಾಗ ಕಷ್ಟವಾಗಿತ್ತು. ಅದಾಗಲೇ ಇಪ್ಪತ್ತೈದರಿಂದ ಇಪ್ಪತ್ತೇಳು ಮೀಟರ್ನಷ್ಟು ಸುರಂಗ ಕೊರೆದಿದ್ದು, ನಂತರ ಕೊರೆಯಲು ಸಾಧ್ಯವಿಲ್ಲ ಎಂದಾಗ ಕೆಲಸ ನಿಲ್ಲಿಸಲಾಯಿತು. ಆ ವೇಳೆಗೆ ನೀರಿನ ಕೊರತೆ ಸಿಕ್ಕಿತ್ತು. ಇಪ್ಪತ್ತು ಅಡಿಯಲ್ಲಿ ಅಡ್ಡಲಾಗಿ ಮಣ್ಣಿನ ದಿನ್ನೆ ಮಾಡಿ ಅದಕ್ಕೆ ಮುಕ್ಕಾಲು ಇಂಚಿನ ಪೈಪ್ ಅಳವಡಿಕೆ ಮಾಡಿ ನೀರು ಹರಿಯುವಂತೆ ಮಾಡಲಾಗಿದೆ. ಇಂಗುಗುಂಡಿ ನಿರ್ಮಾಣದಿಂದ ಸುರಂಗಕ್ಕೆ ಜೀವಕಳೆ ಬಂದಿದ್ದು ವೈಯಕ್ತಿಕವಾಗಿ ತುಂಬ ಪ್ರಯೋಜನವಾಗಿದ್ದರಿಂದ ನರೇಗಾ ಯೋಜನೆಯಡಿ ಈ ಬಾರಿ ಮತ್ತೆ ನೂರು ಇಂಗುಗುಂಡಿಗಳನ್ನು ರಚಿಸಿದ್ದೇನೆ. ಇಂಗುಗುಂಡಿ ನಿರ್ಮಿಸಿದ್ದರಿಂದ ಸುರಂಗದಲ್ಲಿ ನೀರಿನ ಕೊರತೆ ಉಂಟಾಗಿರುವುದಿಲ್ಲ. ಗ್ರಾಮ ಪಂಚಾಯತ್ನಲ್ಲಿ ಐಇಸಿ ಕಾರ್ಯಕ್ರಮದಡಿ ಯೋಜನೆ ಕುರಿತು ಮಾಹಿತಿ ಪಡೆದಿದ್ದರಿಂದ ಕಾಮಗಾರಿ ಕೈಗೊಳ್ಳಲು ಸಹಕಾರಿಯಾಗಿದೆ. ಯೋಜನೆಯ ಸವಲತ್ತು ಅರ್ಹರು ಸದುಪಯೋಗಪಡಿಸಿಕೊಳ್ಳಬೇಕು ಎನ್ನುತ್ತಾರೆ ಸುಬ್ರಹ್ಮಣ್ಯ ಭಟ್.